ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಪರೀಕ್ಷೆಗಳನ್ನ, ವಿವಿಧ ಹಂತಗಳ ಪರೀಕ್ಷೆಗಳನ್ನ ನಡೆಸ್ತಕ್ಕಂಥದ್ದು ಎಷ್ಟು ಪ್ರಾಮುಖ್ಯ ಪ್ರಮುಖವಾದಂಥ ವಿಚಾರ ಅಂತಕ್ಕಂಥದ್ರ ಜೊತೆಗೆ ಎಷ್ಟು ದೊಡ್ಡ ಸೂಕ್ಷ್ಮವಾದಂಥ ಒಂದು ಕೆಲಸ ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಏನಿವತ್ತು ಡಿಜಿಟಲ್ ತಂತ್ರಜ್ಞಾನದ ಬಳಕೆ ಇವತ್ತು ನಮಗೆ ಅದರಿಂದ ಒಳಿತು ಎಷ್ಟಿದೆ, ಅದರಿಂದ ಕೆಡುಕು ಕೂಡ ಅಷ್ಟೇ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಇವತ್ತು ಜನರು ಬಳಕೆ ಮಾಡಿಕೊಳ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇವತ್ತು ಕ್ವಾಲಿಫೈಯಿಂಗ್ ಎಕ್ಸಾಮ್ಸ್, ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು, ಇಲ್ಲ ಬೇರೆ ಉದ್ಯೋಗವನ್ನು ಅರಸಿ ಬರ್ತಕ್ಕಂಥ ಅವರಿಗೆ ಏನು ಆ ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ ಇದಾವೆ, ಇದನ್ನ ನಡೆಸ್ತಕ್ಕಂಥದ್ದು ಅಷ್ಟೇ ಸೂಕ್ಷ್ಮವಾದಂಥ ವಿಚಾರವಾಗಿದೆ. ಇವೆಲ್ಲವನ್ನ ಇವತ್ತು ನಮ್ಮ ಕರ್ನಾಟಕ ಪರಿ ಪರೀಕ್ಷಾ ಪ್ರಾಧಿಕಾರ ಇವತ್ತು ಪಾರದರ್ಶಕವಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಿರ್ವಹಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕಳೆದ ವರ್ಷದಲ್ಲಿ ಸುಮಾರು ಹದಿನೇಳು ಹದಿನೆಂಟು ಇಲಾಖೆಗಳ ಒಂದು ನೇಮಕಾತಿ ಪರೀಕ್ಷೆಗಳನ್ನ ನಿರ್ವಹಿಸಿ ಯಶಸ್ವಿಯಾಗಿ ನಿರ್ವಹಿಸಿ ಆರು ಸಾವಿರಕ್ಕಿಂತ ಹೆಚ್ಚು ಪದವಿ ಒಂದು ಹುದ್ದೆಗಳಿಗೆ ಆಯ್ಕೆ ಪ್ರಕ್ರಿಯೆಗೆ ನಮ್ಮ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಯಾವುದೇ ರೀತಿ ಗೊಂದಲಕ್ಕೆ ಆಸ್ಪದ ಇಲ್ಲದೆ ಅದನ್ನು ನಿರ್ವಹಿಸಿರ್ತಕ್ಕಂಥ ಹೆಗ್ಗಳಿಕೆ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಸಲ್ಲತ್ತೆ. ನಾನು ಆ ಒಂದು ವಿಚಾರವಾಗಿ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇಂದ ಹಿಡಿದು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನನ್ನ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ತಮಗೆ ಗೊತ್ತಿದೆ kset ಪರೀಕ್ಷೆಯ ಪ್ರಾಮುಖ್ಯತೆ ಏನಿದೆ ಅಂತಕ್ಕಂಥದ್ದು. ಸದ್ಯದಲ್ಲೇ ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಅನುಮತಿಯನ್ನ ಕೊಡಲಿದ್ದಾರೆ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಇರ್ಬೋದು, ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥ ಹುದ್ದೆಗಳಿರ್ಬೋದು, ಈ ಎಲ್ಲ ಹುದ್ದೆಗಳನ್ನ ತುಂಬತಕ್ಕಂಥದ್ದಕ್ಕೆ ಮುಂದಿನ ಕೆಲವೇ ಒಂದು ತಿಂಗಳಲ್ಲಿ ಅದಕ್ಕೆ ಅನುಮತಿಯನ್ನ ಕೊಡ್ತೀವಿ ಅಂತಕ್ಕಂಥ ಒಂದು ಆ ಭರವಸೆ ಕೊಟ್ಟಿದ್ದಾರೆ. ಈಗ ತಾವೆಲ್ಲರೂ ಇವತ್ತು ಆ ಹುದ್ದೆಗಳಿಗೆ ನೇಮಕಾತಿಗೊಳ್ಳಲಿಕ್ಕೆ ತಾವು ಪರೀಕ್ಷೆಗಳನ್ನ ಬರೀಲಿಕ್ಕೆ ಸಜ್ಜಾಗ್ತಕ್ಕಂಥದ್ದಕ್ಕೆ ಆ ಅರ್ಹತೆ ಪರೀಕ್ಷೆ ಏನು kset ಪರೀಕ್ಷೆ ಸತತವಾಗಿ ಈಗ ಎರಡನೇ ಬಾರಿ ನಾವು ಬಹಳ ಯಶಸ್ವಿಯಾಗಿ ನಿರ್ವಹಿಸಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಹಿಂದೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಆಗಿರ್ತಕ್ಕಂಥ ಗೊಂದಲದ ಕಾರಣ ಸುಮಾರು ವರ್ಷಗಳು ಆ ಪರೀಕ್ಷೆ ನಡೀತಕ್ಕಂಥದ್ದಕ್ಕೆ ಸಾಧ್ಯ ಆಗಲಿಲ್ಲ. ನಂತರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಅದನ್ನ ನಿರ್ವಹಿ ನಿರ್ವಹಿಸಲು ವಹಿಸಿಕೊಡ್ತಕ್ಕಂಥ ವಹಿಸಿಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯಲ್ಲಿ ನಮ್ಮ ಪ್ರೊಫೆಸರ್ ತಿಮ್ಮೇಗೌಡರ ಮಾರ್ಗದರ್ಶನದಲ್ಲಿ ಅವರ ಸಂಪೂರ್ಣ ಸಹಕಾರದೊಂದಿಗೆ ಬಹಳ ಯಶಸ್ವಿಯಾಗಿ ಯಾವುದೇ ಸಮಸ್ಯೆ ಇಲ್ಲದೆ ನಿರ್ವಹಿಸಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇವು ಒಂದು ರೀತಿಯಾಗಿ ಉದ್ಯೋಗ ಆಕಾಂಕ್ಷಿಗಳಿಗೆ ಒಂದು ರೀತಿ ಒಂದು ತಮ್ಮ ಪ್ರತಿಭೆ, ತಮ್ಮಲ್ಲಿರ್ತಕ್ಕಂಥ ಶೈಕ್ಷಣಿಕ ಗುಣಮಟ್ಟವನ್ನ ಇವತ್ತು ಪ್ರದರ್ಶನ ಮಾಡಲಿಕ್ಕಾಗಿ ಇವತ್ತು ತಾವೆಲ್ಲರೂ ಯಶಸ್ವಿಯಾಗಿ ಈ ಪರೀಕ್ಷೆಯಲ್ಲಿ ತಾವು ಯಶಸ್ಸು ಗಳಿಸಿರ್ತಕ್ಕಂಥದ್ದು ಆಗಿದೆ. ಅದರಿಂದ ಮತ್ತೊಮ್ಮೆ ನಾನು ಈ kset ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಿರ್ತಕ್ಕಂಥವರೆಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ತಮಗೆ ಗೊತ್ತಿದೆ, ಕಳೆದ ವರ್ಷ ನೀಟ್ ಪರೀಕ್ಷೆಯಲ್ಲಿ ಆದಂತ ಗೊಂದಲ ಇಡೀ ಒಂದು ಪರೀಕ್ಷಾ ವ್ಯವಸ್ಥೆಗೆ ಒಂದು ರೀತಿ ಸವಾಲಾಗ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಅದನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ಕೆಲಸಗಳಾಗಿದೆ ಅಂತಕ್ಕಂಥದ್ದು ತಾವು ನೋಡಿದ್ದೀವಿ. ಇವನ್ನ ಗಮನಿಸಿ ನಾವು ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಾವು ವೆಬ್ಕಾಸ್ಟಿಂಗ್ ಮೂಲಕ ಈ ಒಂದು ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ ಅನ್ನ ಮಾಡ್ತಕ್ಕಂಥ ಒಂದು ಪ್ರಯತ್ನ ಯಶಸ್ವಿಯಾಗಿ ಆ ಪ್ರಯೋಗವನ್ನ ನಾವು ಮಾಡಿ ಅದರಿಂದ ಬಹಳಷ್ಟು ಒಂದು ಪಾರದರ್ಶಕತೆಯನ್ನ ಕಾಯ್ತಕ್ಕಂಥದ್ದು, ಈ ಒಂದು ತಂತ್ರಜ್ಞಾನವನ್ನ ದುರ್ಬಳಕೆ ಮಾಡಿಕೊಳ್ತಕ್ಕಂಥವ್ರಿಗೆ ಕಡಿವಾಣ ಆಗ್ತಕ್ಕಂಥ ಒಂದು ಯಶಸ್ವಿ ಪ್ರಯತ್ನ ಆಗಿದೆ. ಈಗಾಗಲೇ ನಾವು ಮತ್ತು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ಈಗಾಗಲೇ ಹಲವಾರು ಹಂತದ ಹಂತಗಳ ಒಂದು ಚರ್ಚೆ ಮತ್ತು ವಿಷಯಗಳನ್ನ ಸಂಗ್ರಹಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಹಂತ ಹಂತವಾಗಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್ ಅನ್ನ ನಮ್ಮ ರಾಜ್ಯದಲ್ಲಿ ಯಾಕೆ ಅದನ್ನ ಅಳವಡಿಸ್ಕೋಬಾರ್ದು ಅಂತಕ್ಕಂಥ ಒಂದು ಆಲೋಚನೆ, ಆ ಪ್ರಯತ್ನ ಕೂಡ ನಾವು ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಚರ್ಚೆಗಳನ್ನ ಮಾಡಿ ನಮ್ಮ K P S C Karnataka ತಾವು ಪಡಿಬೇಕು, ಎಲ್ಲೆಲ್ಲಿ ಏನೇನು ಅದನ್ನ ಹಂತ ಹಂತವಾಗಿ ಅದನ್ನ ಸಮಯಕ್ಕೆ ಸರಿಯಾಗಿ ಒದಗಿಸಬೇಕು ಅಂತಕ್ಕಂಥ ಮಾಹಿತಿಯನ್ನ ಒಳಗೊಂಡಂತೆ ವಿವಿಧ ಕೋರ್ಸ್ಗಳಿಗೆ ಏನೇನು ಅರ್ಹತೆ ಇರ್ತಕ್ಕಂಥದ್ದು, ಏನೇನು ಆಪ್ಷನ್ಸ್ ಇದಾವೆ ಅಂತಕ್ಕಂಥದ್ರ ಬಗ್ಗೆ ಸರ್ಕಾರಿ ಕಾಲೇಜುಗಳಿಗೆ ಮತ್ತು ಬೇರೆ ನಮ್ಮ ಏನು ಕೇಂದ್ರೀಯ ವಿದ್ಯಾಲಯಗಳಿಗೆ, ನವೋದಯ ಕಾಲೇಜುಗಳಿಗೆ ಇದನ್ನ ಒದಗಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಈಗಾಗಲೇ ಒಂದು ಪ್ರಾಯೋಗಿಕವಾಗಿ ಒಂದು ವಾಟ್ಸಪ್ ಒಂದು ಆ್ಯಪ್ ಅನ್ನ ಒಂದು ಆ್ಯಪ್ ಅನ್ನ ತಯಾರು ಮಾಡಬೇಕು. ವಿದ್ಯಾರ್ಥಿಗಳಿಗೆ ಅವರೇ ಸ್ವಂತ ಒಂದು ಪ್ರಯತ್ನ ಮಾಡಬೇಕು, ಅವರೇ ಅದನ್ನ ನಿರಂತರವಾಗಿ ಏನು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ತಕ್ಕಂಥ ಪ್ರಯತ್ನ ಆದಾಗ ಏನು ಇತ್ತೀಚೆಗೆ ನಡೆದಂತ ನಮ್ಮ ಕೌನ್ಸಿಲಿಂಗ್ ನಡೆದಂತ ಸಂದರ್ಭದಲ್ಲಿ ನಾವು ಸೀಟ್ ಬ್ಲಾಕಿಂಗ್ ಅಂತಕ್ಕಂಥ ಒಂದು ಸಮಸ್ಯೆ ಉದ್ಭವ ಆಯಿತು. ಇದು ಕಾರಣ ಇಷ್ಟೇ, ವಿದ್ಯಾರ್ಥಿಗಳಿಗೆ ಅವರ ಆಪ್ಷನ್ಸ್ ಎಂಟ್ರಿ ಮಾಡ್ತಕ್ಕಂಥದ್ದು ಮತ್ತೊಂದ್ರ ಬಗ್ಗೆ ತಿಳುವಳಿಕೆ ಕಮ್ಮಿ ಇರ್ತಕ್ಕಂಥ ಸಂದರ್ಭದಲ್ಲಿ ಖಾಸಗಿ ಸೆಂಟರ್ಸ್ ಅನ್ನ ಏನೋ ಸೈಬರ್ ಸೆಂಟರ್ಸ್ ಮೇಲೆ ಅವಲಂಬಿತವಾಗ್ತಕ್ಕಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಅದು ದುರುಪಯೋಗ, ಅವರ ಮಾಹಿತಿಗಳು ಅಲ್ಲಿ ಅವ್ರಿಗೆ ಸಿಗೋದ್ರಿಂದ ದುರುಪಯೋಗ ಆಗ್ತಕ್ಕಂಥ ಅವಕಾಶ ಇದೆ. ಈಗಾಗಲೇ ಮೊನ್ನೆ ನಡೆದಂತ ಒಂದು ವಿಚಾರವಾಗಿ ಸೀಟ್ ಬ್ಲಾಕಿಂಗ್ ಆಗಿದೆ ಅಂತಕ್ಕಂಥ ಮಾಹಿತಿ ನಮ್ಮ ಗಮನಕ್ಕೆ ಬಂದ ಕೂಡಲೇ ನಾವು ತಕ್ಷಣ ಕಾರ್ಯೋನ್ಮುಖರಾಗಿ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ವಿದ್ಯಾರ್ಥಿಗಳ ಗಮನಕ್ಕೆ ಬರದೆ ಸೀಟ್ ಎಂಟ್ರಿ ಆಪ್ಷನ್ಗಳು ನಡೆದಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದ ನಂತರ ನಾವು ಒಂದು ಎಫ್ ಐ ಆರ್ ಅನ್ನ ದಾಖಲೆ ಮಾಡಿ ಈಗಾಗಲೇ ತನಿಖೆ ಬಹಳ ತ್ವರಿತವಾಗಿ ಆಗ್ತಾ ಇದೆ. ಯಾರು ತಪ್ಪಿತಸ್ಥರಿದ್ದಾರೆ, ಎಲ್ಲಿ ಆಗಿದೆ, ಯಾರು ಇದಕ್ಕೆ ಮೂಲ ಕಾರಣ ಅಂತಕ್ಕಂಥದ್ದು ಕೂಡ ನಾವು ಆ ಒಂದು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಯಾರು ಏನು ಯಾರು ಹೆಚ್ಚು ಅಂಕ ಗಳಿಸಿರ್ತಾರೆ, ಯಾರು ಮೆರಿಟ್ ಇರ್ತಕ್ಕಂಥವ್ರಿಗೆ ಅನ್ಯಾಯ ಆಗ್ಬಾರ್ದು, ಕಡೆ ಗಳಿಗೆಯಲ್ಲಿ ಸೀಟನ್ನ ತೆಗೆದುಕೊಂಡು ಅದನ್ನ ಸೇರದೆ ಕಾಲೇಜಿಗೆ ಪ್ರವೇಶಾತಿ ಪಡೆಯದೇ ಇರ್ತಕ್ಕಂಥ ಕಾರಣದಿಂದ ಅದು ಮ್ಯಾನೇಜ್ಮೆಂಟ್ಗೆ ಆ ಸೀಟು ಉಳಿತಕ್ಕಂಥ ಕಾರಣ ಹಲವಾರು ಜನ ಹೆಚ್ಚು ಮೆರಿಟ್ ಇರ್ತಕ್ಕಂಥವ್ರಿಗೆ ಆ ಸೀಟು ತಪ್ಪತಕ್ಕಂಥದ್ದನ್ನ ಈ ವ್ಯವಸ್ಥೆಯನ್ನ ನಾವು ತಪ್ಪಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದಿಟ್ಟವಾದಂತಹ ಕ್ರಮವನ್ನ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ತೆಗೆದುಕೊಂಡಿದ್ದೇವೆ. ಸರ್ಕಾರ ಅದಕ್ಕೆ ಸಂಪೂರ್ಣವಾಗಿ ಸಂಪೂರ್ಣ ಬೆಂಬಲವನ್ನ ಕೊಟ್ಟು ಇದನ್ನ ಅಂತ್ಯ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವೆಲ್ಲ ಅಂತ್ಯ ಆಗ್ಬೇಕಾದ್ರೆ ಈ ಪ್ರತಿ ಒಂದು ಕಟ್ಟ ಕಡೆಯ ಹಳ್ಳಿಯಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಕೆಸೆಟ್ ಪರೀಕ್ಷೆ ನಮ್ಮ ಕರ್ನಾಟಕ ಸಿ ಟಿ ಎಕ್ಸಾಮ್ ಬರೀತಕ್ಕಂಥ ಒಂದು ಸಂದರ್ಭದಲ್ಲಿ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸರಳ ಆಗ್ಬೇಕು ಅಥವಾ ಅದ್ರ ಬಗ್ಗೆ ಹೆಚ್ಚು ಅವರಿಗೆ ಮಾಹಿತಿ ಸಿಗ್ತಕ್ಕಂಥ ಒಂದು ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಅದರಿಂದ ಹಲವಾರು ಸುಧಾರಣೆ ಕ್ರಮಗಳನ್ನ ನಾವು ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಒಂದು ಬಾರಿ ಇವತ್ತೇನು ಉದ್ಯೋಗ ಅರಿಸ್ತಕ್ಕಂಥವ್ರು ನಿರಂತರವಾಗಿ ಹಲವಾರು ಪರೀಕ್ಷೆಗಳು ಹುದ್ದೆಗಳಿಗೆ ಪರೀಕ್ಷೆಗಳಿಗೆ ಬರೀತಕ್ಕಂಥದ್ದಾಗುತ್ತೆ. ಪ್ರತಿ ಬಾರಿ ನಾವು ಕಾಲ್ಫಾರ್ಮ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಪ್ರತ್ಯೇಕವಾದ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ತಕ್ಕಂಥದ್ದು, ಕ್ಯಾಟಗರಿ ಸರ್ಟಿಫಿಕೇಟ್ಸ್ ಆಗ್ತಕ್ಕಂಥದ್ದು ಇರ್ಬೋದು, ಬೇರೆ ಗ್ರಾಮೀಣ ಒಂದು ಏನು ಪ್ರದೇಶದ ಒಂದು ಸರ್ಟಿಫಿಕೇಟ್ ಆಗುವಂಥದ್ದು ಇರ್ಬೋದು, ಇವೆಲ್ಲ ಇವೆಲ್ಲವನ್ನ ಪದೇ ಪದೇ ಮಾಡ್ತಕ್ಕಂಥದ್ದಕ್ಕೂ ಅವ್ರಿಗೂ ಖರ್ಚು ವೆಚ್ಚಗಳು ಬರ್ತಕ್ಕಂಥದ್ದಾಗುತ್ತೆ. ಅದರಿಂದ ಒಂದು ಬಾರಿ ನಮ್ಮ ಕೆ ಇ ಎಲ್ಲಿ ಅವ್ರು ಯಾವುದೇ ಒಂದು ಹುದ್ದೆಗೆ ನೇಮಕಾತಿ ಪ್ರಕ್ರಿಯೆಗೆ ಒಂದು ಬಾರಿ ಅಪ್ಲಿಕೇಶನ್ ಹಾಕಿ ಅವರು ಅಲ್ಲಿ ಆ ಹುದ್ದೆಗೆ ಅವರು ಯಶಸ್ವಿಯಾಗಿ ಆಯ್ಕೆ ಆಗದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಬೇರೆ ಹುದ್ದೆಗೆ ಅವರು ಆಯ್ಕೆ ಆಗ್ಬೇಕು ಅಂತಕ್ಕಂಥ ನೋಟಿಫಿಕೇಶನ್ ಮಾಡ್ತಕ್ಕಂಥ ಒಂದು ಮಾಡಿದಂಥ ಸಂದರ್ಭದಲ್ಲಿ ಅವರು ಕೇವಲ ಅವ್ರಿಗೆ ಬಂದಿರತಕ್ಕಂಥ ನಮ್ಮ ಕೆ ಇ ಎ ಒಂದು ಐಡೆಂಟಿಫಿಕೇಶನ್ ಏನೋ ಒಂದು ಪಾಸ್ವರ್ಡ್ ಇರ್ಬೋದು ಅಥವಾ ಕೋಡ್ ಅಂತ ಹೇಳ್ಬೋದು, ಅದನ್ನ ಅವರು ಅಳವಡಿಸಿದಾಗ ಅವರ ಎಲ್ಲ ಮಾಹಿತಿ ಇರ್ತದೆ. ಕೇವಲ ಅದನ್ನ ಅದಕ್ಕೊಂದು ಸಣ್ಣ ಸರಳವಾಗಿ ಅದನ್ನ ಈ ಒಂದು ಹುದ್ದೆಯ ವಿಚಾರವನ್ನ ಅದರಲ್ಲಿ ಆ ಪ್ರಸ್ತಾಪ ಮಾಡಿದ್ರೆ ಸಾಕು, ಅವರ ಅಪ್ಲಿಕೇಶನ್ ಆಟೋಮೆಟಿಕಲಿ ಅಲ್ಲಿ ನಮ್ಮಲ್ಲಿ ರಿಜಿಸ್ಟರ್ ಆಗ್ತಕ್ಕಂಥ ವ್ಯವಸ್ಥೆ ತರುವಂತದ್ದು ಇವತ್ತು ನಾವು ಮಾಡ್ತಾ ಇದೀವಿ.
ಬರ್ತಾ ಇದೆ ನೋಡು, ಅವಾಗಲೇ ಅವಾಗಲೇ ಮಾಡ್ಸಿದ್ನಲ್ಲ,
ಬಹಳಷ್ಟು ಇವತ್ತು ಏನೋ ಸುಧಾರಣೆ ತರ್ತಕ್ಕಂಥದ್ರ ಜೊತೆಗೆ ಇವತ್ತು ತಂತ್ರಜ್ಞಾನವನ್ನ ದುರ್ಬಳಕೆ ಮಾಡ್ಕೊಂಡು ಮಾಡ್ತಕ್ಕಂಥವರ ಚಲನವಲನಗಳನ್ನು ನಾವು ಗಮನಿಸ್ತಕ್ಕಂಥದ್ದು.
ಲೈವ್ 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 ಅಂತ ಇದೆ ನೋಡು, ಅದು ಇಂಗ್ಲೀಷ್ ಬೈಟ್ ಹೋಯ್ತಲ್ಲ.
ಯಾಕಂದ್ರೆ ನಾವೊಂದು ದಾರಿಯಲ್ಲಿ ಹೋದ್ರೆ ಅವರು ಮತ್ತೊಂದು ದಾರಿಯಲ್ಲಿ ಹೋಗ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಾದಂತಹ ಪ್ರಯತ್ನಗಳು ಮಾಡ್ತಕ್ಕಂಥದ್ದು ಆಗ್ತಾ ಇದೆ.
ಹಾ ಇಲ್ಲ ಇಲ್ಲ ಇಲ್ಲ, ಮುಂಚೆನೂ ನಾವು ಅವಾಗಲೇ ಮಾಡಿದ್ನಲ್ಲ, ಅದು ಲೈವ್ ಅಂತ ಲೈವ್ ಅಂತ ಬರ್ತಿದೆಯಲ್ಲ,
ಅದರಿಂದ ಇವೆಲ್ಲವನ್ನ ತಡೆಗಟ್ಟತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು. ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಲಭ್ಯ ವ್ಯವಸ್ಥೆಗಳು ಹಿಂದೆ ಬರೀ ನಮ್ಮ ಸಿ ಇ ಟಿ ಪರೀಕ್ಷೆಗೆ ಸೀಮಿತವಾಗಿ ಇದ್ದಂತಹ ಒಂದು ವ್ಯವಸ್ಥೆಗಳು.
ಅದಕ್ಕೆ ಅದಕ್ಕೆ ಹೇಳಿದೆ. ಅವಾಗ ಅವಾಗ ಮಾಡ್ಸಿದ್ದೆ, ಮತ್ತೆ ಮಾಡಿ ಮತ್ತೆ ಮಾಡಿಲ್ಲ ನಾನು, ಮತ್ತೆ ಮತ್ತೆ ಹೇಳಿಲ್ಲ.
ಈಗ ನಾವು ಏನು ಇವತ್ತು ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್, ಏನು ಇವತ್ತು ಹುದ್ದೆಗಳ ಆಯ್ಕೆ ಪ್ರಕ್ರಿಯೆಗೆ ವಿವಿಧ ಇಲಾಖೆಗಳು ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರ ಪರೀಕ್ಷೆಗಳನ್ನ ನೀವು ನಡೆಸಿಕೊಡಿ ಅಂತಕ್ಕಂಥ ಒಂದು ಬೇಡಿಕೆ ಇಟ್ಟಿರೋದ್ರಿಂದ ಅದರ ಒತ್ತಡ ಜಾಸ್ತಿ ಇದೆ.
ಸಿ ಎಂ ಪ್ರೋಗ್ರಾಮ್ ಇರ್ಬೇಕಷ್ಟೇ. ಅಲ್ಲ, ಅವಾಗಿಂದ ಹಾಕಿದ್ನಲ್ಲ, ಅದೇ ಅದೇ ಮಲ್ಲೇಶ್ವರಮಲ್ಲಿ
ನಮಗೆ ಇಲ್ಲಿ ಸ್ಥಳಾವಕಾಶದ ಕೊರತೆ ಇದೆ. ಈ ಸ್ಥಳಾವಕಾಶದ ಸ್ಥಳಾವಕಾಶದ ಕೊರತೆ ಜೊತೆಗೆ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳನ್ನ ಈಗಿನ ಕಾಲಕ್ಕೆ ಆಧುನಿಕ ವ್ಯವಸ್ಥೆಗೆ ಇಲ್ಲಿ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಿರ್ತಕ್ಕಂಥ ಹಾಲಿ ಕಟ್ಟಡದ ಒಂದು ರಿನೋವೇಷನ್ ವರ್ಕ್ ಇರ್ಬೋದು, ಅಥವಾ ಈಗ ಹೊಸದಾಗಿ ಈ ಒಂದು ಜಾಗದಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಿ ಹೆಚ್ಚುವರಿ ಒಂದು ಸ್ಥಳಾವಕಾಶವನ್ನ ಒದಗಿಸ್ಕೊಡ್ಬೇಕು.
ಕಟ್ಟಡ ನಿರ್ಮಾಣ ಅಂತ ಉನ್ನತ ಶಿಕ್ಷಣ ಮಲ್ಲೇಶ್ವರಂ
ಒಂದು ಪ್ರತ್ಯೇಕವಾಗಿ ಪರೀಕ್ಷೆಗಳು ನಡೆಸ್ತಕ್ಕಂಥ ಒಂದು ವ್ಯವಸ್ಥೆ ಆದ್ರೆ, ಮತ್ತೊಂದು ಕಡೆ ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಬೇರ್ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಮತ್ತು ಸಿ ಎನ್ ಆರ್ ರೂಲ್ಸ್ ಅಲ್ಲೂ ನಾವು ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೀವಿ. ಈ ರೀತಿ ಹಲವಾರು ಒಂದು ಸುಧಾರಣಾ ಕ್ರಮಗಳನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ಹಮ್ಮಿಕೊಳ್ತಕ್ಕಂಥ ಒಂದು ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನವನ್ನ ಒಬ್ಬ ಈ ಒಂದು ಪ್ರಾಧಿಕಾರದ ಅಧ್ಯಕ್ಷನಾಗಿ, ನನ್ನ ಜೊತೆಯಲ್ಲಿ ನಮ್ಮ ಉಪಾಧ್ಯಕ್ಷರಾಗಿ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು, ನಾವಿಬ್ಬರು ಒಟ್ಟಿಗೆ ಈ ಒಂದು ಬದಲಾವಣೆ ತರಬೇಕು, ಇಲ್ಲಿ ಸೌಲಭ್ಯಗಳು ಹೆಚ್ಚು ಒದಗಿಸ್ಕೊಡ್ಬೇಕು, ಈ ಬರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಪೋಷಕರಿರ್ಬೋದು ಮತ್ತು ಮಾಹಿತಿ ಕೊಡ್ತಕ್ಕಂಥ ವ್ಯವಸ್ಥೆ. ಇವತ್ತು ಹಲವಾರು ಸಂದರ್ಭದಲ್ಲಿ ನಮ್ಮ ಹೆಲ್ಪ್ ಲೈನು ನಿರಂತರವಾಗಿ ಅಲ್ಲಿ ಜಾಮ್ ಆಗ್ತಕ್ಕಂಥದ್ದಿದೆ. ಇದು ಒಂದ್ ಕಡೆ ಇರ್ಬೋದು. ಸರ್ವರ್ ಸಮಸ್ಯೆ ಸಮಸ್ಯೆಯಿಂದ ನಮಗೆ ಹಲವಾರು ಸಂದರ್ಭದಲ್ಲಿ ಪರಿ ನಮ್ಮ ಫಲಿತಾಂಶಗಳನ್ನ ಪ್ರಕಟಣೆ ಮಾಡುವಂತಹ ಸಂದರ್ಭದಲ್ಲಿ ಸರ್ವರ್ ಸಮಸ್ಯೆಯಿಂದ ಒಂದೆರಡು ದಿವಸ ವಿಳಂಬ ಆಗ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ಗಮನಿಸಿದ್ದೀವಿ. ನಮ್ಮದೇ ಆದಂತಹ ಪ್ರತ್ಯೇಕ ಸರ್ವರ್ ಅನ್ನ ನಾವು ಅದನ್ನ ನಾವು ಅಳವಡಿಸ್ಕೊಂಡ್ರೆ ಹೇಗೆ ಅಂತಕ್ಕಂಥದ್ದು ಕೂಡ ಇವತ್ತು ಆ ಚಿಂತನೆ ನಮ್ಮ ಒಂದು ಪರೀಕ್ಷಾ ಪ್ರಾಧಿಕಾರದಲ್ಲಿ ನಡೀತಾ ಇದೆ. ಅದರಿಂದ ಇವೆಲ್ಲ ಹಲವಾರು ಒಂದು ಸುಧಾರಣಾ ಕ್ರಮಗಳನ್ನ ತರ್ತಕ್ಕಂಥದ್ದು ಕೇವಲ ಯಾರು ಇವತ್ತು ಈ ಒಂದು ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಕೊಂಡು ನಮಗೆ ನ್ಯಾಯ ಸಿಗ್ತದೆ, ಇವತ್ತು ಈ ಒಂದು ಉದ್ಯೋಗಗಳು ಇವತ್ತು ಬಹಳಷ್ಟು ವಿರಳ ಇರ್ತಕ್ಕಂಥ ಸಂದರ್ಭದಲ್ಲಿ ಎಂದು ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಂಡು ಬಂದು ಅವರು ಪರೀಕ್ಷೆ ಬರೆದಂತ ಸಂದರ್ಭದಲ್ಲಿ ಪಾರದರ್ಶಕವಾಗಿ ಪರೀಕ್ಷೆ ಆಗ್ಬೇಕು, ಸರಿಯಾದ ರೀತಿ ಮೌಲ್ಯಮಾಪನ ಆಗ್ಬೇಕು, ಅವರ ಪ್ರತಿಭೆಗೆ ಅನುಗುಣವಾಗಿ ಅವರಿಗೆ ಪಡೆದಂತ ಅಂಕಗಳು ಸರಿಯಾದ ರೀತಿಯಲ್ಲಿ ಬಿಂಬಿತವಾಗಿ ಆಗ್ಬೇಕು ಅಂತಕ್ಕಂಥ ಕನಸುಗಳನ್ನ ಕಟ್ಕೊಂಡು ಬಂದು ಬರ್ತಕ್ಕಂಥ ಯುವ ಪೀಳಿಗೆ, ಮುಂದಿನ ಪೀಳಿಗೆಗೆ ನಾವು ಸರಿಯಾದ ದಾರಿ ತೋರಿಸ್ಬೇಕು ಅಂತಕ್ಕಂಥ ಒಂದು ಬದ್ಧತೆ ನಮ್ಮ ಸರ್ಕಾರದ. ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಎಲ್ಲ ರೀತಿ ನಮಗೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಸುಧಾರಣಾ ಕ್ರಮಗಳನ್ನ ನೀವು ತಾನೇ ಒಳ್ಳೆ ವಿಚಾರಕ್ಕೆ ತಂದ್ರೆ ನನ್ನ ಸಂಪೂರ್ಣ ಸಹಕಾರ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ಅವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇಬ್ಬರು ನಮಗೆ ಬೆಂಬಲವಾಗಿ ನಿಂತು ನಮ್ಮ ಕಾರ್ಯಗಳಲ್ಲಿ ನಮಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ, ಕಾರ್ಯಕ್ರಮದಲ್ಲಿ ಸ್ವಲ್ಪ ತಡ ಆಯಿತು, ಮುಖ್ಯಮಂತ್ರಿಗಳಿಗೆ ಕಾರ್ಯ ಒತ್ತಡ ಜಾಸ್ತಿ ಇತ್ತು, ಆದ್ರೂ ಮಾತು ಕೊಟ್ಟಿದ್ದೀನಿ ನಾನು ಬರ್ತೀನಿ ಅಂತ ಹೇಳಿ ಅವರು ನಾನು ಬೇಗ ಕಾರ್ಯಕ್ರಮ ಮುಗಿಸಿ ಅಲ್ಲಿ ಬೇರೆ ಕಾರ್ಯಕ್ರಮದ ಒತ್ತಡ ಜಾಸ್ತಿ ಇತ್ತು, ಬೇಗ ಬರಬೇಕು ಅಂತಕ್ಕಂಥ ಒತ್ತಡ ಇದ್ದಿದ್ರಿಂದ ಅವರು ಬಾಗ ಬಂದು ಸರ್ಟಿಫಿಕೇಟ್ ಅನ್ನ ಒಂದು ಸಾಂಕೇತಿಕವಾಗಿ ಕೊಟ್ಟು ನಿರ್ಗಮಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮೆಲ್ಲರ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಅವರು ಶಿಲಾನ್ಯಾಸವನ್ನ ನೆರವೇರಿಸಿ ಕೇಸ್ ಕೆಸೆಟ್ ಪರೀಕ್ಷೆಯ ಪ್ರಮಾಣ ಪತ್ರಗಳನ್ನ ವಿತರಣೆ ಮಾಡಿರ್ತಕ್ಕಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನಾನು ಇಲಾಖೆ ಮತ್ತು ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸಿ, ಅದೇ ರೀತಿ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು, ಕೌಶಲ್ಯ ಅಭಿವೃದ್ಧಿ ಸಚಿವರು, ಈ ಒಂದು ಇಲಾ ಈ ಒಂದು ಪ್ರಾಧಿಕಾರದ ಒಂದು ಉಪಾಧ್ಯಕ್ಷರಾಗಿರ್ತಕ್ಕಂಥ ಶರಣ್ ಪ್ರಕಾಶ್ ಅವರಿಗೂ ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಮತ್ತು ನಮ್ಮ ಶಿವಲಿಂಗೇಗೌಡರು ಕರ್ನಾಟಕ ಹೌಸಿಂಗ್ ಬೋರ್ಡ್ನ ಅಧ್ಯಕ್ಷರು, ನಿರಂತರವಾಗಿ ನಮ್ಮ ಇಲಾಖೆಯಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಬಹಳಷ್ಟು ಕಾಮಗಾರಿಗಳನ್ನ ಕೊಟ್ಟು ಅವರ ಮುಖಾಂತರ ವಿನೂತನವಾದಂಥ ವಿನ್ಯಾಸ, ಈಗ ನಾನು ಭಾಷಣ ಮುಗಿದ ತಕ್ಷಣ ಯಾವ ರೀತಿ ನಮ್ಮ ಕಟ್ಟಡದ ವಿನ್ಯಾಸ ಯಾವ ರೀತಿ ಮಾಡಿದ್ದಾರೆ ಒಂದು ಒಂದು ನಿಮಿಷದ ಒಂದು ವಿಡಿಯೋನ ಪ್ಲೇ ಮಾಡಕ್ಕೆ ಹೇಳ್ತೀನಿ, ಅದನ್ನ ತಮ್ಮ ತಾವೆಲ್ಲರೂ ಅದನ್ನ ಗಮ್ ನೋಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಸಂಪೂರ್ಣವಾಗಿ ನಮಗೆ ಸಹಕಾರ ನೀಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಪುರುಷ ನಮ್ಮ ಶಿವಲಿಂಗೇಗೌಡರಿಗೆ ನಾನು ನನ್ನ ಧನ್ಯವಾದಗಳು ತಿಳಿಸಿ ಮತ್ತು ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ತಾವು ಜವಾಬ್ದಾರಿಯುತವಾಗಿ ನಡ್ಕೊಳ್ತಾ ಇದ್ದೀರಾ, ಇನ್ನ ಹೆಚ್ಚು ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗತ್ತೆ. ಮೊನ್ನೆ ಸೀಟ್ ಬ್ಲಾಕಿಂಗ್ ವಿಚಾರದಲ್ಲಿ ನಮ್ಮವರೇ ಇಲ್ಲೊಬ್ಬ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥವ್ರ ಮೇಲೆ ಅವ್ರ ಮೇಲೆ ಸಂಶಯ ಪಟ್ಟು ಅವರ ಪಾತ್ರ ಇದೆ ಅಂತೇಳಿ ಅವರನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ಆದ್ರಿಂದ ನಾನು ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಅವರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ನಿಮ್ಮೆಲ್ಲರ ಮೇಲೆ ಇವತ್ತು ನಮ್ಮ ಏಳು ಕೋಟಿ ಜನರ ಒಂದು ನಂಬಿಕೆ ವಿಶ್ವಾಸಾರ್ಹತೆ ಇರ್ಬೇಕಾದಂಥದ್ದು ಬಹಳ ಮುಖ್ಯ. ಅದರಿಂದ ತಾವೆಲ್ಲರೂ ಇವತ್ತು ಜವಾಬ್ದಾರಿ ಒಂದು ಜಾಗದಲ್ಲಿ ನಮ್ಮ ಪರೀಕ್ಷಾ ಪ್ರಾಧಿಕಾರದಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಾ, ಅದನ್ನು ನೀವು ತಮ್ಮ ಜವಾಬ್ದಾರಿ ತಮ್ಮ ಬದ್ಧತೆಯನ್ನ ತಾವು ಪ್ರದರ್ಶನ ಮಾಡಬೇಕು. ಇವತ್ತು ಸಮಾಜದಲ್ಲಿ ದಾರಿ ತಪ್ಪಿಸ್ತಕ್ಕಂಥ ಬಹಳ ಜನ ಇದ್ದಾರೆ, ಅವರ ಆಸೆ ಆಮಿಷಗಳಿಗೆ ತಾವು ಬಲಿಯಾಗ್ತೀರಾ. ಇಲ್ಲಿರ್ತಕ್ಕಂಥ ಏನು ಮಾಹಿತಿಯನ್ನ ಹೊರಗಡೆ ಸೋರ್ ಸೋರಿಕೆ ಆಗದ ರೀತಿಯಲ್ಲಿ ತಾವು ತಮ್ಮ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು ಅಂತಕ್ಕಂಥ ಕಿವಿ ಮಾತನ್ನ ಮತ್ತೊಮ್ಮೆ ಹೇಳಿ ನಮಗೆ ನಿರಂತರವಾಗಿ ಸಹಕಾರ ನೀಡ್ತಾ ಇರ್ತಕ್ಕಂಥ ಪ್ರೊಫೆಸರ್ ತಿಮ್ಮೇಗೌಡರು, ನ್ಯಾಯಮೂರ್ತಿಗಳು ಇರ್ತಕ್ಕಂಥ ಶ್ರೀನಿವಾಸ್ ಗೌಡರಿಗೆ ಎಲ್ರಿಗೂ ನಾನು ನಮಸ್ಕರಿಸಿ ತಮ್ಗೆಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸಿ ಮಾಧ್ಯಮದವ್ರಿಗೂ ಸಹ ತಡವಾಗಿದ್ದಕ್ಕೆ ತಾವು ಕ್ಷಮಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.